ನಿಮ್ಗೆ ಏನ್ ಬೇಕು ನೀವು ಹೇಳ್ಕೊಂಡು ಹೋಗಿ, ಕೂಕೊಂಡು ಹೋಗಿ ಅಂತಂದು ಇಲ್ಲಿ ಜಾಗ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಹೋರಾಟ ವಿಧಾನಸೌಧ ಮತ್ತು ಹೈಕೋರ್ಟ್ ಮಧ್ಯೆ ಇರುವಂತಹ ಜಾಗದಲ್ಲಿ ಈ ಒಂದು ಜಸ್ಟಿಸ್ ಪಾರ್ಕ್ ಅನ್ನೋದನ್ನು ನಮ್ಗೆ ಜಾಗ ಕೊಡಿ, ಅಲ್ಲಿ ಬಂದು ನಾವು ನಮ್ಮ ನ್ಯಾಯ ಕೇಳ್ತೀವಿ, ನಿಮಗೆ ಕೇಳಿಸೋ ರೀತಿಯಲ್ಲಿ ನ್ಯಾಯ ಕೇಳ್ತೀವಿ ಅಂತಂದು. ಯಾಕಂತಂದ್ರೆ ಇದು ನೋಡ್ರಿ, ಇಲ್ಲಿ ಎಷ್ಟು ಜನ ಎಂ ಎಲ್ ಎಗಳು ಬಂದಿದ್ದಾರೆ ಇವತ್ತು, ಎಷ್ಟು ಜನ ಮಿನಿಸ್ಟರ್ಗಳು ನಮ್ಮ ಅಹವಾಲನ್ನ ಕೇಳಿಸ್ಕೊಳ್ಳೋದಕ್ಕೆ ಬಂದಿದ್ದಾರೆ ಅಂತಂದ್ಬಿಟ್ಟು. ಎಪ್ಪತ್ತೆಂಟು ವರ್ಷ ಆಯ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇದೆ ನಮ್ಮ ಹಿಂದೆ. ಅವರು ಸಂವಿಧಾನದ ಪೀಠಿಕೆಯಲ್ಲಿ ಈ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅನ್ನೋದ್ರಲ್ಲಿ ಬಹಳ ಡಿಬೇಟ್ಗಳು ನಡೆದಾಗ ಕೆಲವು ಪದಗಳು ಆ ಪೀಠಿಕೆನಲ್ಲಿ ಇರಲೇಬೇಕು ಅಂತಂದು ಕೆಲವೊಂದು ಪದಗಳನ್ನ ಸೇರಿಸಿದ್ರು. ಪೀಠಿಕೆನಲ್ಲಿ ಮೊದಲನೇದಾಗಿ ಬರುವಂತ ಪದ ನ್ಯಾಯ ಅಂತಂದ್ಬಿಟ್ಟು, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಹಾಗೂ ರಾಜಕೀಯ ನ್ಯಾಯ ಅಂತ. ನ್ಯಾಯ ಅನ್ನೋದು ಮೊದಲನೇ ಪದ. ಆಮೇಲೆ ಸ್ವಾತಂತ್ರ್ಯ ಅಂತ ಬರ್ತದೆ, ಆಮೇಲೆ ಸಮಾನತೆ ಬರುತ್ತೆ, ಆಮೇಲೆ ಭ್ರಾತೃತ್ವ ಅಂತ ಬರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ಪದ ಘನತೆ, ಡಿಗ್ನಿಟಿ ಅಂತ ಬರ್ತದೆ. ಇವತ್ತು ಆಗ್ಲೇ ಹೇಳಿದ್ರು ನಮ್ಮ ರೈತ ಮುಖಂಡರು ಹೇಳಿದ್ರು, ಸಾವಿರಾರು ವರ್ಷಗಳಿಂದ ಇವತ್ತು ಮಾನವ ಸಂಸ್ಕೃತಿ ಇವತ್ತು ಬೆಳೆದಿದೆ, ಹರಡಿದೆ ಅಂತಂದ್ರೆ ಆ ಸಂಸ್ಕೃತಿಗೆ ಮೂಲ ಅಂತಂದ್ರೆ ಕುರಿಗಾಹಿಗಳು ಅಂತಂದ್ಬಿಟ್ಟು. ಅದು ಪ್ರಪಂಚದ ಯಾವುದೇ ಸಂಸ್ಕೃತಿ ಆಗಿರ್ಲಿ, ಆ ಸಂಸ್ಕೃತಿಗೆ ಮೂಲ, ಸಂಸ್ಕೃತಿಗಳು ಉದಯ ಆಗೋದಕ್ಕೆ, ಸಿವಿಲೈಸೇಷನ್ಸ್, ನಾಗರಿಕತೆಗಳು ಬೆಳೆಯೋದಕ್ಕೆ ಮೂಲ ಕಾರಣ ಅಂತಂದ್ರೆ ಕುರಿಗಾಹಿಗಳು ಅಂತಂದ್ಬಿಟ್ಟು. ಆದರೆ ಇವತ್ತು ನೀವೇನಾದ್ರೂ ಸುತ್ತಾಡ್ತಾ ಇದ್ರೆ ರಾಜ್ಯದ ಸುತ್ತ ಸುತ್ತ ಬರೀ ಕಾಲಲ್ಲಿ ನಮ್ಮ ಕುರಿಗಾಹಿಗಳು ಓಡಾಡ್ತಾರೆ. ಡಿಗ್ನಿಟಿ ಅಂತಂದ್ರೆ ಹಾಕೊಳ್ಳೋದಕ್ಕೆ ಒಳ್ಳೆ ಬಟ್ಟೆ, ಹಾಕೊಳ್ಳೋದಕ್ಕೆ ಒಳ್ಳೆ ಶೂಸ್ ಇರ್ಬೋದು, ಸ್ಲಿಪ್ಪರ್ ಇರ್ಬೋದು, ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮನೆ ವಸತಿ ಇರ್ಬೋದು, ಅವರ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಇರ್ಬೋದು, ಅವ್ರು ಯಾವ್ದಾದ್ರು ಒಂದು ಆಫೀಸಿಗೆ ಹೋದ್ರೆ ಕರೆದು ಕೂರಿಸಿ ಸೌಜನ್ಯದಿಂದ ಮಾತನಾಡಿ ಅವರ ಕಷ್ಟ ಸುಖ ಏನಂತ ಕೇಳಿಸ್ಕೊಳ್ಳುವಂಥದ್ದು ಕೂಡ ಒಂದು ಘನತೆ ಅಂತಂದು ಡಿಗ್ನಿಟಿ. ನಾವು ಇಷ್ಟು ವರ್ಷ ಆದ್ರೂ ಕೂಡ ಈ ಒಂದು ಬೇಸಿಕ್ ಡಿಗ್ನಿಟಿಗೋಸ್ಕರ ಹೋರಾಟ ಮಾಡ್ತಿರುವಂತದ್ದು ನಿಜವಾಗ್ಲೂ ಕೂಡ ದುರಂತದ್ದು, ಸಾಮಾಜಿಕ ದುರಂತ ಹಾಗೂ ರಾಜಕೀಯ ದುರಂತ ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕಾ ಅಂತಂದು ನೋಡಿ, ಈ ಒಂದು ಏನು ಕಾನೂನು ಏನಿದೆ ಇದು ಕರಡು ರೂಪದಲ್ಲಿದೆ. ಇವಾಗ ಕರಡು ರೂಪದಲ್ಲಿರುವಂತ ಒಂದು ಕಾನೂನು ಈಗ ಅದನ್ನ ಕ್ಯಾಬಿನೆಟ್ ನಲ್ಲಿ ತಗೊಳ್ತಾರಂತೆ. ಕ್ಯಾಬಿನೆಟ್ ಮೇಲೆ ತಗೊಂಡ ಮೇಲೆ ಅದು ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭಾ ಇರ್ಬೋದು, ಎರಡು ಹೌಸ್ಗಳಲ್ಲಿ ಅದು ಪಾಸ್ ಆಗ್ಬೇಕು, ಆಮೇಲೆ ಕಾನೂನಾಗಿ ಬರ್ಬೇಕು. ನಮಗೆ ಇವತ್ತು ಆಶ್ವಾಸನೆ ಬೇಕಿಲ್ಲ, ನಮಗೆ ಇವತ್ತು ನಮಗೆ ಆಶ್ವಾಸನೆ ಬೇಕಿಲ್ಲ, ಯಾವುದೇ ಭರವಸೆ ಬೇಕಿಲ್ಲ. ನೀವು ಕರ್ನಾಟಕ ರಾಜಕಾರಣ ಅಥವಾ ಭಾರತ ರಾಜಕಾರಣ ನೋಡಿದ್ರೆ, ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಗಳು ನೋಡಿದ್ರೆ ಹಲವಾರು ಕಾನೂನುಗಳನ್ನ ಕೇವಲ ಐದು ನಿಮಿಷ ಡಿಬೇಟ್ ಇಲ್ದಂಗೆ, ಡಿಸ್ಕಷನ್ ಇಲ್ದಂಗೆ ಪಾಸ್ ಮಾಡಿದಂತ ಹಲವಾರು ನಿದರ್ಶನಗಳಿದಾವೆ.
ಇವತ್ತು ಮನಸ್ಸು ಮಾಡಿದ್ರೆ ನೀವು ಕ್ಯಾಬಿನೆಟ್ ನಲ್ಲಿ ಕಾಲ ಹರಣ ಮಾಡ್ದಂಗೆ, ಅಲ್ಲಿ ಇಲ್ಲಿ ಆಶ್ವಾಸನೆ ಕೊಡದಂಗೆ ಮನಸ್ಸು ಮಾಡಿದ್ರೆ ಇದೇ ಸೆಷನ್ ಅಲ್ಲಿ ಎರಡು ಮೂರು ದಿನದಲ್ಲಿ ಇದನ್ನ ಪಾಸ್ ಮಾಡಿ ಕಾನೂನು ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಈ ಒಂದು ಕಾನೂನಿಗೆ ಯಾರ್ದಾದ್ರೂ ವಿರೋಧ ಇದೆಯಾ? ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರೆ, ನಮಗೆ ಜಾಸ್ತಿ ಪರ್ಸೆಂಟೇಜ್ ಕೊಡಿ, ಕಡಿಮೆ ಪರ್ಸೆಂಟೇಜ್ ಕೊಡಿ ಅಂತಂದು ಯಾವ್ದಾದ್ರು ಸಮಾಜದವ್ರು ಹೋಗಿ ಇದು ನಮ್ಮ ಸಮಾಜದ ವಿರುದ್ಧ, ಈ ಕುರಿಗಾಯಿಗಳಿಗೆ ನೀವು ಏನಿಲ್ಲ ಒಂದಿದೆ ರಕ್ಷಣೆ ಇರ್ಬೋದು, ದೌರ್ಜನ್ಯದ ವಿರುದ್ಧ ಇರ್ಬೋದು, ಅವರಿಗೆ ಒಂದು ಸವಲತ್ತುಗಳನ್ನ ಕೊಡೋದಿರ್ಬೋದು, ಇವನ್ನ ಕೊಡಬೇಡಿ ಅಂತ ಯಾರಾದ್ರೂ ಹೇಳಿದಾರೆ? ಇಲ್ಲ, ಎಲ್ಲೂ ಕೂಡ ಇದಕ್ಕೆ ವಿರೋಧ ಇಲ್ಲ. ವಿರೋಧ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಇದನ್ನು ಕೂಡಲೇ ಮಾಡಬಹುದಾದಂತ ಒಂದು ಕಾನೂನು ಇದು. ಇದನ್ನ ನೋಡಿ, ಇವತ್ತೆಲ್ಲ ಬಂದಿರೋದು ಸ್ವಾಭಿಮಾನಿಗಳು, ಯಾರು ಕೂಡ ಒಂದ್ ರೂಪಾಯಿ ಯಾರ ಹತ್ರನೂ ಕೇಳಿಲ್ಲ. ದಾವಣಗೆರೆಯಿಂದ ಬರ್ಬೇಕಾದ್ರೆ ನನ್ನ ಕೇಳಿದ್ರು, ಅಣ್ಣ ನಾವು ಬರ್ತಾ ಇದೀವಿ, ಗಾಡಿ ಮಾಡ್ಕೊಂಡ್ ಬರ್ತಿದೀವಿ, ಏನಾದ್ರು ಅನುಕೂಲ ಮಾಡ್ತೀರಿ ಅಂತಂದು. ನಾವು ಸ್ವಾಭಿಮಾನಿ ಬಳಗ ಅಂತ ಕಟ್ಕೊಂಡು ಓಡಾಡ್ತಾ ಇದೀವಿ. ನಿಜವಾಗ್ಲೂ ನಿಮಗೆ ಸ್ವಾಭಿಮಾನ ಅನ್ನೋದಿದ್ರೆ ನಿಮ್ಮ ಸ್ವಂತ ಖರ್ಚಲ್ಲಿ ಬರ್ರಿ ಅಂತಂದು ಹೇಳಿದೆ. ಬಂದಿದಾರ ಅವ್ರು. ಇಲ್ಲಿ ಬಂದಿರೋರು ಫ್ರೀಡಂ ಪಾರ್ಕ್ ಅಲ್ಲಿ ನೀವೇನಾದ್ರೂ ನೂರು ಜನ ಇನ್ನೂರು ಜನ ಸೇರಿಸ್ಬೇಕಂತಂದ್ರೆ ದುಡ್ಡು ಕೊಡದೆ ಯಾರು ಕೂಡ ಇವತ್ತು ಬರೋದಿಲ್ಲ. ಎಲ್ಲಾ ಹೋರಾಟಗಳಿಗೂ ಕೂಡ ನೀವು ಬಸ್ಸು, ಲಾರಿ, ಜೀಪು ಮಾಡಿದ್ರಷ್ಟೇ ಬರುವಂತ ಈ ಸಂದರ್ಭದಲ್ಲಿ ನಾವು ಇಷ್ಟೊಂದು ಜನ ನಮ್ಮ ಕುಲ ಕಸುಬು ಇರ್ಬೋದು, ಬೇರೆ ಬೇರೆ ಕರ್ತವ್ಯ ಕೆಲಸಗಳನ್ನ ಇರ್ಬೋದು, ಅವನ್ನೆಲ್ಲ ಬಿಟ್ಟು ಇಲ್ಲಿ ತನಕ ನಾವು ಬರ್ಬೇಕಾ ಈ ಕಾನೂನನ್ನ ಕೇಳೋದಕ್ಕೆ? ಇದು ಯಾಕೆ ಅಂತ ನಾವು ಪ್ರಶ್ನೆ ಹಾಕೊಂಡಾಗ, ನಾವು ಯಾರ ಮೇಲೆ ಭರವಸೆ ಇಟ್ಕೊಂಡು ನಾವು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿರ್ತೀವಿ, ಅವ್ರು ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಿರೋದು ಅದಕ್ಕೆ ಮೂಲ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಕೆಲವೊಂದನ್ನ ನೇರವಾಗಿ ಹೇಳ್ಬೇಕಾಗತ್ತೆ. ನೇರವಾಗಿ ಹೇಳ್ದಾಗ್ಲೇ ಇಲ್ಲಿ ಯಾರಾದ್ರೂ ಇಂಟೆಲಿಜೆನ್ಸ್ ಬಂದಿದ್ರೆ ಅವ್ರು ಹೋಗಿ ಅಲ್ಲಿ ಅದನ್ನ ತಲುಪಿಸೋ ಕೆಲಸ ಮಾಡ್ತಾರೆ. ನಾವು ನೇರವಾಗಿ ನುಡಿದಂಗೆ ಪೊಲಿಟಿಕಲಿ ಕರೆಕ್ಟ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ, ಅಂದ್ರೆ ಬ್ಯಾಲೆನ್ಸ್ ನ ಮಾತಾಡೋದು, ಅವರನ್ನ ಓಲೈಸ್ಕೊಂಡು ಮಾತಾಡೋಂಥದ್ದು. ಎಲ್ಲಾ ಮುಖಂಡರಲ್ಲಿ ಹೇಳ್ತೀನಿ, ದಯವಿಟ್ಟು ಓಲೈಕೆ ರಾಜಕಾರಣ ಬಿಟ್ಟು ಯಾರನ್ನ ನಮ್ಮ ಹಕ್ಕಿಗೋಸ್ಕರ ನಾವು ಆಯ್ಕೆ ಮಾಡಿ ಕಳಿಸಿರ್ತೀವಿ, ಯಾರಿಗೂ ಎದುರದಂಗೆ, ಯಾವ ಸಮಾಜಕ್ಕೂ ಎದುರದಂಗೆ, ಯಾವ ದೊಡ್ಡ ಜಾತಿಗಳಿಗೆ ಎದುರದಂಗೆ ನಿಮ್ಗೇನು ಒಂದು ನಾವು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೀವಿ, ಅದನ್ನ ದಯವಿಟ್ಟು ಅದನ್ನ ಈಡೇರಿಸಿ ಸಮಾಜಕ್ಕೂ ಒಂದು ಶ್ರೇಯಸ್ಸನ್ನ ತನ್ನಿ. ಯಾರು ಇವತ್ತು ನ್ಯಾಯವನ್ನ ಕೇಳ್ತಾ ಇದ್ದೀವಿ, ಅದು ಕೇವಲ ಹಕ್ಕಲ್ಲ, ಅದು ಕೇವಲ ಮೂಲಭೂತ ಹಕ್ಕಲ್ಲ, ಅದು ಅದು ನಮ್ಮ ನೈಸರ್ಗಿಕ ಹಕ್ಕು, ನ್ಯಾಚುರಲ್ ಆಗಿ ಬೈ ಬರ್ತ್ ನಮಗೆ ಬರಬೇಕಾಗಿದ್ದಂಥದ್ದು. ಯಲ್ಲಪ್ಪ ಹೆಗಡೆ ಅವರು ಬಹಳ ದೊಡ್ಡ ಕಾರ್ಯ ತಗೊಂಡು ಇವತ್ತು ಅವರ ಹೆಗಲ ಮೇಲೆ ನಾನು ನೋಡಿದ್ದೀನಿ, ಬಹಳ ಹೋರಾಟ ಮಾಡಿದ್ದಾರೆ, ತಲೆಗೆಲ್ಲ ಹೊಡೆಸ್ಕೊಂಡಿದ್ದಾರೆ. ಅವರ ಒಂದು ಜೀವಕ್ಕೂ ಕೂಡ ಒಂದು ಮಾರಕವಾದಂತ ಹಲ್ಲೆಗಳು ಆಗಿತ್ತು. ಇವತ್ತು ಅವ್ರ ನೇತೃತ್ವದಲ್ಲಿ ಈ ಒಂದು ಮೂವ್ಮೆಂಟ್ ಆಗಿದೆ. ನಮ್ನೆಲ್ಲ ಕರೆದಾಗ ಬಹಳ ಸಂತೋಷದಿಂದ ನಾವೆಲ್ಲ ಬಂದಿದ್ದೀವಿ, ಅವ್ರ ಜೊತೆ ಸದಾ ಇರ್ತೀವಿ. ಈ ಒಂದು ಹೋರಾಟ ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲಿ, ಕೇವಲ ಇದು ಒಂದಕ್ಕೆ ಅಂತನಲ್ಲ, ಎಲ್ಲೆಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ ಅಲ್ಲೆಲ್ಲೆಲ್ಲೂ ಕೂಡ ಇವತ್ತೆಲ್ಲಾ ಮುಖಂಡರು ಬಂದಿರೋದು ಬಹಳ ಸಂತೋಷ ಆಗಿದೆ. ನಾವೆಲ್ಲರೂ ಸಾಂಘಿಕವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ. ಮೊನ್ನೆ ಬೀರದೇವರು ಅಂತಂದ್ಬಿಟ್ಟು ಒಬ್ಬ I P S ಅಧಿಕಾರಿ ಆದ, ಕುರಿಗಾಯಿ ಅವ್ರ ಮಗ, ನಮ್ಗೆಲ್ಲ ಗೊತ್ತಿರೋಂತ, ಅದೆಲ್ಲ ಯೂಟ್ಯೂಬ್ ಅಲ್ಲಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ ನೋಡಿದೀವಿ. ನೋಡಿ, ಕುರಿಗಾಹಿಗಳಾದ್ರೂ ಕೂಡ.